ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮ ಜೊತೆಯಲ್ಲಿ ಪ್ರತಿದಿನವಿದ್ದು ನಿಮ್ಮನ್ನು ನಡೆಸುತ್ತಾ ಬರ್ತಾ ಇದ್ದಾರೆ. ನಿಮಗೆ ಬೇಕಾದ ಪ್ರತಿದಿನದ ಪೋಷಣೆಗಳನ್ನ ದೇವರು ಕೊಟ್ಟು ನಡೆಸ್ತಾ ಇದ್ದಾರೆ ಎಂಬುದಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರಗಳನ್ನ ಸಮರ್ಪಣೆ ಮಾಡ್ತೇನೆ. ಈ ದಿನವೂ ದೇವರು ನಿಮ್ಮೊಟ್ಟಿಗೆ ಮಾತನಾಡೋದಕ್ಕಿಂತ ಮುಂಚಿತವಾಗಿ ವರ್ಷದ ಕೊಟ್ಟಂತ ವಾಗ್ದಾನವನ್ನ ನೆನಪಿಗೆ ತಂದುಕೊಳ್ಳ್ರಿ. ನಿಮ್ಮ ವಿರುದ್ಧವಾಗಿ ಕಲ್ಪಿಸುವ ಯಾವ ಆಯುಧವೂ ಜಯಿಸುವುದಿಲ್ಲ. ನೀವು ನಂಬಿಕೆಯನ್ನು ನುಡಿಯುವಾಗ ದೇವರ ವಾಕ್ಯ ಕಾರ್ಯ ಮಾಡ್ತಾನೆ. ಅದೇ ವಾಗ್ದಾನದಲ್ಲಿ ಮೇಲಿನ ವಚನ ಹೇಳ್ತದೆ, ನಿನ್ನ ಮೇಲೆ ಯಾರಾನ ವ್ಯಾಜ್ಯಕ್ಕೆ ಬರುವುದಾದರೆ ಅವರು ನಿನ್ನ ನಿಮಿತ್ತವಾಗಿ ಕೆಡವಲ್ಪಡ್ತಾರೆ ಎಂಬುದಾಗಿ. ಖಚಿತವಾಗಿ ನಿಮ್ಮ ಜೀವಿತದಲ್ಲಿ ಯಾರು ನಿಮ್ಮ ವಿರುದ್ಧವಾಗಿ ನಿಲ್ಲಲಿಕ್ಕಾಗಲ್ಲ. ಏನೇ ಕಲ್ಪಿಸಿದ್ರು ಅದು ಯಾವುದು ನಿಮ್ಗೆ ಕೇಡು ಮಾಡೋಕ್ಕಾಗಲ್ಲ. ಆಗುತ್ತೆ ಯಾವಾಗ ಈ ರೋಗದಿಂದ ಬಿಡುಗಡೆ, ಯಾವಾಗ ಕಷ್ಟಗಳಿಂದ ಬಿಡುಗಡೆ, ಯಾವಾಗ ಈ ಸಮಸ್ಯೆಯಿಂದ ಬಿಡುಗಡೆ ಎಂಬುದಾಗಿ ಬಹಳ ಕುಗ್ಗಿಸಲ್ಪಟ್ಟು ನಿರೀಕ್ಷೆ ಇಲ್ಲದ ಹಾಗೆ, ನಂಬಿಕೆ ಇಲ್ಲದ ಹಾಗೆ ಇದ್ದೀರಾ? ನಿನ್ನ ಜೀವಿತದಲ್ಲಿ ಒಳ್ಳೆಯದೇ ಆಗಲ್ಲ ಅಂತ ಅಂದ್ಕೊಂಡಿದ್ದೀರಾ? ನಿಮ್ಮ ಜೀವಿತದಲ್ಲಿ ಇನ್ನೆಲ್ಲಾ ವಿಷಯಗಳಲ್ಲೂ ಕೆಟ್ಟದ್ದೇ ಆಗುತ್ತೆ ಎಂಬುದಾಗಿ ನೀವು ನಿರೀಕ್ಷಿಸಲ್ಪಟ್ಟಿದ್ದೀರಾ? ಒಳ್ಳೇದಾಗದೇ ಇಲ್ಲ ನನ್ನ ಲೈಫಲ್ಲಿ ಎಂಬುದಾಗಿ ನೀವು ಕುಗ್ಗಿ ಹೋಗಿದ್ದೀರಾ, ಚಿಂತನೆ ಮಾಡ್ತಾ ಇದ್ದೀರಾ. ದೇವರು ಇವತ್ತು ನಿನ್ನ ಜೊತೆಯಲ್ಲಿ ಮಾತನಾಡುವಂತವರಾಗಿದ್ದಾರೆ. ನೋಡಿ, ವಾಕ್ಯವನ್ನು ಓದ್ಕೊಳ್ಳೋಣ. ಮೂವತ್ತ ಒಂದನೇ ಅಧ್ಯಾಯ ಹದಿನೇಳನೇ ವಚನ. ಯೆಹೋವನು ಹೀಗನ್ನುತ್ತಾನೆ, ನಿಮಗೆ ಮುಂದೆ ಒಳ್ಳೆಯ ಗತಿ ಆಗುವುದೆಂದು ನಿರೀಕ್ಷೆ ಇದೆ. ಹಲ್ಲೆಲೂಯಾ. ನೋಡ್ರಿ, ನಿನ್ನ ನಿರೀಕ್ಷೆಗಿನ್ನು ಮೀರಿದಂತ ದೇವರ ಆಲೋಚನೆಗಳಾಗಿದೆ. ನಿನಗೆ ಒಳ್ಳೇದೇ ಆಗಲ್ಲ, ಈ ರೋಗದೇ ಬಿಟ್ಟು ಹೋಗಲ್ಲ, ಈ ಸಮಸ್ಯೆಗಳೇ ಬಿಟ್ಟು ಹೋಗಲ್ಲ, ಈ ಸಾಲದಿಂದ ನಮ್ ಮುಕ್ತಿನೇ ಇಲ್ಲ ಎಂಬುದಾಗಿ ನೀನ್ ಅಂದುಕೊಳ್ಳುವಂತ ನಿನ್ನ ಆಲೋಚನೆಗೆ ವಿರುದ್ಧವಾಗಿ ದೇವರು ಹೇಳ್ತಾ ಇದ್ದಾರೆ, ನಿಮಗೆ ಒಳ್ಳೇದಾಗುತ್ತೆ, ಇನ್ನು ಮುಂದೆ ನಿಮ್ಗೆ ಒಳ್ಳೇದಾಗುತ್ತೆ. ಹಲ್ಲೆಲೂಯಾ. ನಿನಗಿರುವಂತ ರೋಗದಿಂದ ಬಿಡುಗಡೆ ಆಗುತ್ತೆ, ನಿನಗಿರುವಂತ ಕಷ್ಟಗಳಿಂದ ಬಿಡುಗಡೆ ಆಗುತ್ತೆ, ನಿನಗಿರುವಂತ ಸಮಸ್ಯೆಗಳಿಂದ ಬಿಡುಗಡೆ ಆಗುತ್ತೆ. ನೀನ್ ನಂಬುವುದಾದ್ರೆ ನಿನ್ನ ಜೀವಿತದಲ್ಲಿ ಕಾರ್ಯ ಮಾಡ್ತಾರೆ. ಈ ವಾಕ್ಯದ ಮೇಲೆ ನಿನಗೆ ನಂಬಿಕೆ ಇದೆಯಾ? ದೇವರ ವಾಕ್ಯ ಹೇಳ್ತಾ ಐತೆ ನೋಡ್ರಿ, ಎಷ್ಟು ಸುಂದರವಾಗಿ ಹೇಳ್ತಾ ಇದೆ. ಯೆಹೋವನು ಇಂತೆನ್ನುತ್ತಾನೆ, ನಿಮಗೆ ಮುಂದೆ ಒಳ್ಳೆಯ ಗತಿ ಆಗುವುದೆಂದು ನಿರೀಕ್ಷೆ ಇದೆ. ಹಲ್ಲೆಲೂಯಾ. ನೀವು ನಿರೀಕ್ಷೆನ ಇಟ್ಕೊಬೇಕು, ನಂಬಿಕೆಯನ್ನ ಇಡಬೇಕು, ನಂಬಿಕೆ ಮಾತುಗಳನ್ನ ಮಾತಾಡಬೇಕು. ನನ್ನ ಜೀವಿತದಲ್ಲಿ ಒಳ್ಳೇದಾಗೋದೇ ಇಲ್ಲ, ನನ್ನ ಜೀವಿತದಲ್ಲಿ ಹಿಂಗೆ ಇಲ್ಲ, ನನ್ನ ಲೈಫಲ್ಲೇ ಹಿಂಗೆ ಇರೋದು, ನಾ ಇನ್ನೇನು ಇಲ್ವೇ ಇಲ್ಲ, ನನಗೆ ಯಾರು ಇಲ್ವೇ ಇಲ್ಲ, ನಾನು ಹೀಗಿದ್ದೇ ಸಾಯ್ಬೇಕು, ಹೀಗಿದ್ದೇ ಇರಬೇಕು ಅನ್ನುವಂಥ ಯೋಚನೆಗಳನ್ನು ಮಾಡ್ತಾ ಇದ್ದೀರಾ. ದೇವರ ವಾಕ್ಯ ಹೇಳ್ತಾ ಇದೆ, ಇವತ್ತು ಒಬ್ಬ ನರ ಮನುಷ್ಯನ ಮೇಲೆ ನಂಬಿಕೆ ಇಡಬೇಡ್ರಿ, ಆದ್ರೆ ದೇವರ ಸತ್ಯ ವಾಕ್ಯದಗಳ ಮೇಲೆ ನೀವು ನಂಬಿಕೆ ಇಟ್ಟಾಗ ನೀನು ಆಶಾಭಂಗ ಪಡೋದಿಲ್ಲ ಅಂತ ದೇವರ ವಾಕ್ಯ ಹೇಳ್ತದೆ. ಇಂದು ನೀನು ಯೋಚನೆ ಮಾಡುತ್ತಿರ್ಬೋದು, ನನಗೆ ಒಳ್ಳೇದಾಗುತ್ತಾ ಎಂಬುದಾಗಿ. ಖಚಿತವಾಗಿ ದೇವರು ಹೇಳ್ತಾ ಇದ್ದಾರೆ, ಸಹೋದರ ಸಹೋದರಿ, ನಿನಗೆ ಹಾಗೆ ದೇವರು ಈ ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ನಿಜವಾಗಿಯೂ ನಿನ್ನ ಜೀವಿತದಲ್ಲಿ ಒಳ್ಳೇದಾಗೆ ಆಗುತ್ತೆ, ರೋಗದಿಂದ ಬಿಡುಗಡೆ ಆಗೇ ಆಗುತ್ತೆ, ನೀನಿರುವಂತ ಎಲ್ಲ ಇಕ್ಕಟ್ಟು ಬಿಕ್ಕಟ್ಟು ಸಮಸ್ಯೆಗಳಿಂದ ಎಲ್ಲಾದ್ರಿಂದ ದೇವ್ರು ಬಿಡುಗಡೆ ಮಾಡಲಿಕ್ಕಿದ್ದಾನೆ. ನಿನಗೆ ಎಂತ ದೇವ್ ಬಾಧೆಗಳಿದ್ರು ಸರಿನೇ, ಡಾಕ್ಟರಿಂದ ಗುಣಪಡಿಸೋದಕ್ಕೆ ಆಗದಲ್ಲಿರುವಂತದ್ದು ಇದ್ರು ಸರಿನೇ, ನನ್ನ ಜೀವಿತ ಮುಗಿದೋಯ್ತು, ನನ್ನ ಹಳೆಯ ಪುಟಗಳು ಇನ್ನು ಇಲ್ಲ, ಇನ್ನು ಯಾವುದೇ ಹೊಸ ಪುಟ ಪ್ರಾರಂಭ ಆಗೋದಿಲ್ಲ, ನನ್ನ ಲೈಫ್ ಎಷ್ಟು ಇದ್ರಲ್ಲೇ ಇದ್ದು ಸಾಯ್ಬೇಕು ಎಂಬುದಾಗಿ, ನನಗೆ ಒಳ್ಳೇದೇ ಆಗಲ್ಲ ಎಂಬುದಾಗಿ ಅಂದುಕೊಳ್ಳೋದಿಕ್ ಹೋಗ್ಬೇಡ. ದೇವರು ಹೇಳ್ತಾ ಇದ್ದಾರೆ, ನಿನಗೆ ಒಳ್ಳೆಯ ಗತಿ ಆಗ್ತದೆ, ಇನ್ನು ಮುಂದೆ ಒಳ್ಳೆಯ ಗತಿ ಆಗುತ್ತೆ. ನೀನು ನಂಬಿ ಪ್ರಾರ್ಥನೆ ಮಾಡುವುದಾದ್ರೆ ಈ ವಾಕ್ಯದ ಕೃಪೆಗಳಿಂದ ನಿನ್ನ ಜೀವಿತದಲ್ಲಿ ಇನ್ನು ಮುಂದೆ ಒಳ್ಳೆಯದನ್ನ ನೀನ್ ನೋಡ್ತೀಯ. ಕಣ್ಣುಗಳ ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣವ, ಒಪ್ಪಿಸಿ ಕೊಡೋಣವ. ಅಪನಂಬಿಕೆಯಲ್ಲಿ ಎಷ್ಟೋ ಸಾರಿ ನಾವ್ ಹೇಳಿದಿವಲ್ಲ, ಎಲ್ಲವನ್ನ ಹೇಳಿ ಒಪ್ಪಿಸಿ ಕೊಡೋಣ. ದೇವರೇ, ನೀನೇ ಮಾತು ಕೊಟ್ಟಿದ್ಯಲ್ಲ, ನನಗೆ ಒಳ್ಳೇದಾಗುತ್ತೆ ಎಂಬುದಾಗಿ, ಇನ್ನು ಮುಂದೆ ಒಳ್ಳೇದಾಗುತ್ತೆ ಅಂತ ನಿಜವಾಗಿಯೂ ಅದನ್ನ ನಂಬ್ತಾ ಇದ್ದೀನಿ. ನನ್ನ ಲೈಫಲ್ಲಿ ಇನ್ನು ಮುಂದೆ ಒಳ್ಳೇದಾಗುತ್ತೆ, ಇಲ್ಲಿವರೆಗೆ ಆದಂತ ಎಲ್ಲವೂ ಹೋಗಿ ಒಳ್ಳೇದಾಗುತ್ತೆ. ದೇವರೇ, ನೀವು ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ರಿ, ದೇವರು ನಿಜವಾಗಿ ಒಳ್ಳೇದನ್ನ ನಿಮ್ ಲೈಫಲ್ಲಿ ಮಾಡ್ಲಿಕ್ಕಿದ್ದಾನೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಕರ್ತನೆ ಸ್ತೋತ್ರಪ್ಪ. ದೇವರೇ, ನಮ್ಮನ್ನು ಒಪ್ಪಿಸಿ ಕೊಡ್ತಾ ಇದ್ದೀವಿ. ಯಾರೆಲ್ಲ ಇದು ಪ್ರಾರ್ಥನೆ ಮಾಡ್ತಾ ಇದ್ದಾರೋ ದೇವರೇ, ಅವ್ರ ಜೀವಿತದಲ್ಲಾದಂತ ಕೆಟ್ಟದ್ದು, ಅವ್ರ ಜೀವಿತದಾದಂತ ರಾಜ ಸಮಸ್ಯೆಗಳು, ಪ್ರಾಬ್ಲಮ್ಗಳು, ದೇವರೇ ಒಳ್ಳೇದೇ ಆಗದಲ್ಲೇ ಇರುವಂತದ್ದು ರಾಜ, ಪದೇ ಪದೇ ಅವ್ರನ್ನ ಕಾಡಿದ ಬಾಧೆಗಳು, ರೋಗಗಳು, ಸಾಲಗಳು, ಹಿಂಸೆಗಳು, ಕುಟುಂಬದಲ್ಲಿ ಅಸಮಾಧಾನಗಳು, ಇದೆಲ್ಲದ್ರ ಮಧ್ಯದಲ್ಲಿ ದೇವರೇ ನಿನ್ನ ಒಳ್ಳೆಯ ಕಾರ್ಯಗಳನ್ನ ನಡೆಸುವುದಕ್ಕಾಗಿ ಸ್ತೋತ್ರ. ಇದುವರೆಗೂ ನಡೆದಂತ ಕೆಟ್ಟದನ್ನ ಈ ಕ್ಷಣದಲ್ಲಿ ನಿನ್ನ ಬೆಂಕಿಯಿಂದ ರಕ್ತದಿಂದ ಸುದ್ದಿ ನಾಶ ಮಾಡಿದಕ್ಕಾಗಿ ಸ್ತೋತ್ರ. ಸಂಪೂರ್ಣವಾಗಿ ಸುಟ್ಟು ಬೂದಿ ಮಾಡಿದಕ್ಕಾಗಿ ಸ್ತೋತ್ರ ಅಪ್ಪ. ದೇವರೇ, ಈ ಕ್ಷಣದಿಂದಲೇ ಇವರ ಜೀವಿತದಲ್ಲಿ ಆಗುವ ಒಳ್ಳೆಯ ಕಾರ್ಯಗಳನ್ನ ಇವರು ಇನ್ನು ಮುಂದೆ ಅನುಭವಿಸುವುದಕ್ಕಾಗಿ ಸ್ತೋತ್ರ ಅಪ್ಪ. ದೇವರೇ, ನಿನ್ನ ಕೃಪೆಯನ್ನು ಬಿಡುಗಡೆ ಮಾಡಿದಕ್ಕಾಗಿ ಸ್ತೋತ್ರ. ನಾವು ನಂಬುತ್ತೇವೆ ವಾಕ್ಯವನ್ನ ಸ್ವಾಮಿ. ಇನ್ನು ಮುಂದೆ ನಮ್ಮ ಜೀವಿತದಲ್ಲಿ ಒಳ್ಳೆಯದಾಗುತ್ತೆ ಎಂಬುದಾಗಿ ನಂಬುತ್ತೇವೆ. ನಮ್ಮ ಜೀವಿತದಲ್ಲಿ ಇನ್ನು ಮುಂದೆ ಏಳಿಗೆ ಆಗುತ್ತೆ ನಂಬುತ್ತೇವೆ. ಇನ್ನು ಮುಂದೆ ರೋಗ ಇಲ್ಲದ ಹಾಗೆ ಜೀವಿಸ್ತೇವೆ ಎಂಬುದಾಗಿ ನಂಬುತ್ತೇವೆ ಅಪ್ಪ. ಈ ಒಳ್ಳೆಯದನ್ನ ನೀವು ಮಾಡಿದಕ್ಕಾಗಿ ಸ್ತೋತ್ರ ಅಪ್ಪ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇನೆ ತಂದೆ, ಆಮೇನ್.